ತಂದೆಗೂ ಗುರುವಿಗೂ ಒಂದು ಅಂತರ ಉಂಟು, ತಂದೆ ತೋರುವನು ಸದ್ಗುರುವ, ಗುರುರಾಯ ಬಂಧನವ ಕಳೆವ ಸರ್ವಜ್ಞ. ಎಲ್ಲರಿಗೂ ನಮಸ್ಕಾರ. ನಾವು ತುಳುನಾಡಿನ ಐದನೇ ತಿಂಗಳು ಸೋಣ ತಿಂಗಳಿನಲ್ಲಿದ್ದೇವೆ. ಈ ತಿಂಗಳಿನ ಕುರಿತು, ಇಲ್ಲಿಯ ಆಚರಣೆಗಳ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸೋಣ ತುಳು ವರ್ಷದಲ್ಲಿ ಐದನೆಯ ತಿಂಗಳು. ಆಟಿ ಆನೆಡು ಪೋಪಿನಿ, ಸೋಣ ಕುದುರೆಡು ಪೋಪಿನಿ ಎಂಬ ತುಳು ನುಡಿಗಟ್ಟು ರೂಢಿಯಲ್ಲಿದೆ. ಆಟಿ ತಿಂಗಳಿನಲ್ಲಿ ಯಾವುದೇ ಶುಭ ಸಮಾರಂಭಗಳಿರುವುದಿಲ್ಲ. ಹಬ್ಬ ಹರಿದಿನಗಳು ಕಡಿಮೆ. ಧಾರಾಕಾರವಾಗಿ ಸುರಿಯುವ ಮಳೆಯಿಂದ ನಮಗೆ ಮನೆ ಬಿಡಲು ಅವಕಾಶ ಕಡಿಮೆ. ಹೀಗಾಗಿ ದಿನಗಳು ನಿಧಾನವಾಗಿ ಸಾಗಿದಂತೆ ಭಾಸವಾಗುವುದು ಸಹಜ. ಆದರೆ ಸೋಣದಲ್ಲಿ ಮಳೆಯ ಅಬ್ಬರ ತುಸು ಕಡಿಮೆಯಾಗಿ ಓಡಾಟಕ್ಕೆ ಅವಕಾಶ ಸಿಗುತ್ತದೆ. ಹಬ್ಬಗಳ ಸಡಗರ ಆರಂಭವಾಗುತ್ತದೆ. ದಿನಗಳು ಬೇಗ ಬೇಗನೆ ಹೋದ ಅನುಭವ ಉಂಟಾಗುತ್ತದೆ. ಸೋಣ ಬರುವ ಸಂಕ್ರಮಣವೇ ಒಂದು ಪರ್ವದಿನವಾಗಿದೆ. ದೀಪಾವಳಿಯ ದಿನಗಳಲ್ಲಿ ಬಲೀಂದ್ರನನ್ನು ನೆನಪಿಸುವ ನುಡಿತಗಳಲ್ಲಿ ಆಟಿದ ಅಮಾಸೆ, ಸೋಣದ ಸಂಕ್ರಾಂತಿ ಬೋಂತೆಲ್ದ ಕೊಡಿಪರ್ಬ ಎಂದು ಹೇಳಲಾಗಿದೆ. ಸೋಣ ಸಂಕ್ರಮಣ ಮುತ್ತೈದೆಯರಿಗೆ ಪವಿತ್ರ ದಿನ. ಆಟಿ ಹುಣ್ಣಮೆಯಂತೆ ಈ ದಿನ ಕೂಡ ಹೊಸ್ತಿಲು ಪೂಜೆ ಮಾಡುವ ಕ್ರಮವಿದೆ. ಇದರಲ್ಲಿ ಸೋಣ ಹೂ ಎಂಬ ನೈಸರ್ಗಿಕ ಹೂ ವಿಶೇಷವೆನಿಸುತ್ತದೆ. ಸೋಣ ಬಂದೊಡನೆ ಪರಿಸರದಲ್ಲಿ ನವ ಚೈತನ್ಯ ಮೂಡಿಬರುತ್ತದೆ. ರೈತರು ತಮ್ಮ ಮನೆಯ ಸುತ್ತ ಸ್ವಚ್ಛ ಮಾಡಿ ಪೈರು ತಂದು ಹಾಕುವ, ಅಂಗಳ ನಿರ್ಮಲ ಮಾಡುವ ಕಾರ್ಯ ಕೈಗೊಳ್ಳುತ್ತಾರೆ. ಸಂಕ್ರಮಣದಿಂದಲೇ ಊರ ಭೂತಸ್ಥಾನಗಳಲ್ಲಿ ಭೂತಾಲಯದ ಬಾಗಿಲು ತೆರೆಯುವ ಸಣ್ಣ ಉತ್ಸವಗಳಿರುತ್ತವೆ. ದೇವಾಲಯಗಳಲ್ಲಿ ಸೋಣಾರತಿ ಎಂದು ಒಂದು ತಿಂಗಳ ವಿಶಿಷ್ಟ ಪೂಜೆಗಳು ಆರಂಭವಾಗುತ್ತವೆ. ಆಟಿಯಲ್ಲಿ ಸ್ತಬ್ಧವಾಗಿದ್ದ ಸಕಲ ಆರಾಧನಾ ವಿಭಾಗಗಳು ಮತ್ತೆ ಆರಂಭವಾಗುತ್ತವೆ. ಹಿಂದಿನ ಕಾಲದಲ್ಲಿ ಶ್ರೀಮಂತರು ಸೋಣ ಧರ್ಮವೆಂದು ಅಕ್ಕಿ, ತೆಂಗಿನಕಾಯಿ, ಎಣ್ಣೆಗಳನ್ನು ಬಡವರಿಗೆ ಕೊಡುವುದಿತ್ತು. ಪುರಾಣ ಓದಲು ಇದು ಪುಣ್ಯಕಾಲವೆಂಬ ಅಭಿಮತವಿದೆ. ಕನ್ನಡ ಶಾಸನಗಳಲ್ಲಿ ಮಠದಲ್ಲಿ ಸೋಣ ಮೂವತ್ತು ದಿನದ ಪುರಾಣ ನಡೆಸುವಂತಾಗಿ ಎಂಬ ಉಲ್ಲೇಖ ಕಾಣಸಿಗುತ್ತದೆ. ಹಿಂದಿನ ಕಾಲದಲ್ಲಿ ಹಳ್ಳಿಗಳೆಲ್ಲ ದೊಡ್ಡ ದೊಡ್ಡ ಮನೆಗಳಲ್ಲಿ ಇಂತಹ ಕಾರ್ಯಗಳಿದ್ದವು. ಭೂತಾಲಯಗಳಲ್ಲಿ ಸೋಣದ ಕೋಲವೆಂದು ಕೆಲವೆಡೆ ನೆರವೇರುತ್ತದೆ. ಸೋಣದಲ್ಲಿ ಆಚರಿಸಲ್ಪಡುವ ಧಾರ್ಮಿಕ ಹಬ್ಬಗಳಲ್ಲೂ ಜಾನಪದ ಅಂಶಗಳಿವೆ.
ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮರುದಿನ ಮೊಸರು ಕುಡಿಕೆ ಉತ್ಸವದ ಪ್ರದರ್ಶನದಲ್ಲಿ ಅನೇಕ ಬಗೆಯ ವೇಷಗಳನ್ನು ಹಾಕಿ ಜನರು ಕುಣಿಯುತ್ತಾರೆ. ಇದು ಶ್ರೀಕೃಷ್ಣ ಬಾಲಲೀಲೆಯ ಪ್ರತಿರೂಪ. ಹುಲಿ, ಕರಡಿ, ಸಿಂಹವೇಷಗಳು ಇರುತ್ತವೆ. ಶ್ರೀಕೃಷ್ಣನು ಮೊಸರ ಪಾತ್ರೆಯನ್ನು ಒಡೆದು ತಿನ್ನುತ್ತಿದ್ದ ನೆನಪಿಗೆ ಎಂಬಂತೆ ಮಡಿಕೆಗಳನ್ನು ಒಡೆದು ಅದರೊಳಗಿನ ತಿಂಡಿ ಕಸಿದು ತಿನ್ನುವ ಬಾಲಕೃಷ್ಣನ ಗೋಪಾಲಕರ ವೇಷಗಳು ಈ ಮೊಸರು ಕುಣಿಕೆಯಲ್ಲಿ ಕುಣಿಯುತ್ತವೆ. ಗಣೇಶ ಚತುರ್ಥಿಯ ಸಮಯದಲ್ಲೂ ಇಂತಹ ವೇಷಗಳು ಕಂಡುಬರುತ್ತವೆ. ಇತ್ತೀಚಿನ ವರ್ಷಗಳಲ್ಲಿ ಸಾರ್ವಜನಿಕ ಗಣೇಶೋತ್ಸವ, ಗಣಪತಿ ವಿಸರ್ಜನೆ ಮೆರವಣಿಗೆಗಳು ಶೋಭಾಯಾತ್ರೆಯಂತೆ ನೆರವೇರುತ್ತವೆ. ಈ ಹಬ್ಬಗಳಲ್ಲಿ ತಪ್ಪಂಗಾಯಿ ಎಂಬ ಶಕ್ತಿ ಪ್ರದರ್ಶನವಿರುತ್ತದೆ. ಒಂದು ತೆಂಗಿನಕಾಯಿ ಅಥವಾ ಸಿಯಾಳವನ್ನು ತಮ್ಮದಾಗಿಸಲು ಯುವಕರು ಹೋರಾಡುವ ದೃಶ್ಯ ಅಪೂರ್ವವಾಗಿದೆ. ತಾರಾಯಿ ಕಟ್ಟುನು ಎಂದು ಎರಡು ತೆಂಗಿನಕಾಯಿಗಳನ್ನು ಇಬ್ಬರು ತಾಗಿಸಿಕೊಳ್ಳುವ ಸ್ಪರ್ಧೆಯೊಂದಿದೆ. ನಿಗದಿತ ಸಂಖ್ಯೆಯ ಎರಡು ರಾಶಿಗಳಿಂದ ಒಂದೊಂದು ತೆಂಗಿನಕಾಯಿ ತೆಗೆದು ಈ ರೀತಿಯ ಸ್ಪರ್ಧೆ ಮಾಡಿ ಗೆದ್ದವರಿಗೆ ಸೋತವರು ತಮ್ಮ ಇಡೀ ರಾಶಿಯನ್ನು ಕೊಡುವ ಕ್ರಮವಿದೆ. ಇದನ್ನು ರಾಶಿಗೆ ಕಟ್ಟುನು ಎನ್ನುತ್ತಾರೆ. ಸೋಣದಲ್ಲಿ ನಲಿಕೆಯವರು ಸೋಣಜೋಗಿ ಎಂಬ ವೇಷ ಹಾಕಿಕೊಂಡು ಮನೆ ಮನೆಗೆ ಹೋಗುವ ಸಂಪ್ರದಾಯ ತುಳುನಾಡಿನ ಕೆಲವು ಭಾಗಗಳಲ್ಲಿ ಈಗಲೂ ಪ್ರಚಲಿತವಿದೆ. ಬೇಸಾಯಗಾರರು ಎರಡನೇ ಬೆಳೆಗೆ ಬೇಕಾದ ನೇಜಿ ತಯಾರಿಸುವ ಸಮಯ ಸೋಣ ತಿಂಗಳು. ಒಂದನೆಯ ಬೆಳೆಯ ಪೈರು ಬೆಳೆದಿದ್ದರೂ ಸೋಣದಲ್ಲಿ ಅದನ್ನು ಕೊಯ್ಯಬಾರದಂತೆ. ಸೋಣದಲ್ಲಿ ಕದಿರು ಕಟ್ಟುವುದು, ತೆನೆ ಕಟ್ಟುವುದು ಅಥವಾ ಕೊರಳು ಹಾಕುವುದು ಎಂಬ ಆಚರಣೆ ಇದೆ. ಇದಕ್ಕೆ ನಿರ್ದಿಷ್ಟ ದಿನವಿಲ್ಲ. ಬಹುವಂಶ ಜನರು ಸೋಣ ತಿಂಗಳಿನಲ್ಲಿ ವಿನಾಯಕ ಚೌತಿಯ ಹಿಂದು ಮುಂದಿನ ದಿನಗಳಲ್ಲಿ ಬರುವ ಹಸ್ತ ನಕ್ಷತ್ರದಂದು ಪ್ರಾತಃ ಕಾಲ ಈ ವಿಧಿಯನ್ನು ಮಾಡುತ್ತಾರೆ. ಅದರ ಹಿಂದಿನ ದಿನವೇ ಮನೆಯನ್ನು ಗುಡಿಸಿ ಸಾರಿಸಿ ಸ್ವಚ್ಛಗೊಳಿಸುವುದು ಮೊದಲ ಕೆಲಸ. ಮನೆಯ ಕಂಬ ಬಾಗಿಲುಗಳನ್ನು ಕಲಸಿದ ಜೇಡಿಯಿಂದ ರೇಖೆ ಎಳೆದು ಅಲಂಕರಿಸಲಾಗುತ್ತದೆ. ಸಾಯಂಕಾಲ ಗದ್ದೆಗಳಿಂದ ತೆನೆಗಳನ್ನು ಸೂಡಿಕಟ್ಟಿ ತಂದು ಮನೆಯ ಮುಂದೆ ತುಳಸಿ ಕಟ್ಟೆಯ ಮುಂದೆ ಮಣೆಯ ಮೇಲೇರಿಸುತ್ತಾರೆ. ಈ ತೆನೆಗಳನ್ನು ಏಳು ವರ್ಗ ಅಂದರೆ ಏಳು ಜನರ ಒಡೆತನಕ್ಕೆ ಸೇರಿದ ಗದ್ದೆಗಳಿಂದ ತರಬೇಕೆಂಬ ನಿಯಮವಿದೆ. ಈ ತೆನೆಯ ಒಟ್ಟಿಗೆ ಹಲಸಿನ ಮಾವಿನ ಮರಗಳ ಸೊಪ್ಪಿನ ಸೂಡಿಗಳು, ಬಿದಿರಿನ ಎಲೆಯ ಕಟ್ಟು, ಹರಿವೆ, ಬೆಂಡೆಕಾಯಿ, ಮುಳ್ಳು ಸೌತೆ, ಹೀರೆ, ದಡ್ಡಾಲದ ಕೆತ್ತೆ, ಕತ್ತಿ ಮತ್ತು ಉಂಡೆಬೂರು ಅಂದರೆ ಉಂಡೆ ಬಳ್ಳಿ ಇವುಗಳನ್ನು ತರುತ್ತಾರೆ. ಮರುದಿನ ಪ್ರಾತಃ ಕಾಲ ಮನೆಯ ಯಜಮಾನ ಶುಚೀರ್ಭೂತನಾಗಿ ತೆನೆಯ ರಾಶಿಗೆ ದನದ ಹಾಲು ಹೊಯ್ದು ಪೂಜಿಸಿ ಭಕ್ತಿಯಿಂದ ಎತ್ತಿಕೊಂಡು ಮನೆಯ ಒಳಗೆ ಬರುವಾಗ ಮನೆಯ ಗೃಹಿಣಿ ಗಂಡನ ಕಾಲು ತೊಳೆದು ಸ್ವಾಗತಿಸಬೇಕು. ತೆನೆಯನ್ನು ಪಡಸಾಲೆಯಲ್ಲಿಟ್ಟು ಪ್ರಾರ್ಥನೆ ಮಾಡಿ ತೆನೆಗಳನ್ನು ಸಣ್ಣ ಸಣ್ಣ ಕಟ್ಟುಗಳನ್ನಾಗಿ ಮಾಡಿ ದಡ್ಡಾಲದ ನಾರಿನಲ್ಲಿ ಕಂಬಗಳಿಗೂ ತೊಟ್ಟಿಲು ಮರಮಟ್ಟುಗಳಿಗೂ ಕಟ್ಟುವುದಿದೆ. ದೇವಾಲಯ ಭೂತಾಲಯಗಳಲ್ಲೂ ಈ ಪದ್ಧತಿ ಇದೆ. ಉಳಿದ ತೆನೆಗಳನ್ನು ಅಟ್ಟದಲ್ಲಿಡಬೇಕು. ತೆನೆ ಹಾಕಿದ ದಿನದ ವಾರದಂದು ಭತ್ತ ಹಣಗಳನ್ನು ಹೊರಗೆ ಕೊಡಬಾರದೆಂದಿದೆ. ಇದೊಂದು ಧಾನ್ಯಲಕ್ಷ್ಮಿಯ ಪೂಜೆ. ಈ ಕ್ರಮದ ಬಳಿಕ ಚೆನ್ನೆ ಆಡಬಾರದು ಎಂಬ ನಿಯಮವೂ ಇದೆ. ಸೋಣ ತಿಂಗಳಿನಲ್ಲಿ ಮುಂಡೇವು ಪಾಡುನು ಎಂಬ ಒಂದು ಭೂಮಿ ಪೂಜೆಯ ವಿಧಿ ಹಿಂದೆ ಕೆಲವು ಹಳ್ಳಿಗಳಲ್ಲಿ ಆಚರಣೆಯಲ್ಲಿತ್ತು. ಮೂಲಿಕೆಯ ಸಮೀಪದ ಪುತ್ತೂರು ಭಾವದಲ್ಲಿ ಇಂತಹ ಒಂದು ಕ್ರಮ ತೀರಾ ಇತ್ತೀಚಿನವರೆಗೂ ನಡೆಯುತ್ತಿತ್ತು. ಇದನ್ನು ನೆರವೇರಿಸದೆ ಊರಿನ ಪಟ್ಲಗದ್ದೆಗಳನ್ನು ಉಳಬಾರದು ಎಂಬ ನಂಬಿಕೆ ಇತ್ತು. ಊರಿನ ಮುಖ್ಯ ಮನೆಯ ಕಂಬಳದ ಮಂಜೊಟ್ಟಿಯಲ್ಲಿ ಈ ವಿಧಿ ನಡೆಯುತ್ತದೆ. ಯಜಮಾನನ ಮುಖಂಡತ್ವದಲ್ಲಿ ಊರವರು ಆ ಮನೆಯ ಕೋಣಗಳನ್ನು ಅಲ್ಲಿಗೆ ತರುತ್ತಾರೆ. ಮೆರವಣಿಗೆಯಲ್ಲಿ ಡೋಲು ವಾದನ ಬೇಕು. ಮನೆಯ ಮುಖ್ಯಸ್ಥ ಒಂದು ಮುಂಡೇವಿನ ಅಂದರೆ ಕೇದಗೆ ಜಾತಿಯ ಇನ್ನೊಂದು ಮರ, ಅದರ ಒಂದು ಗೆಲ್ಲನ್ನು ಪೂಜಿಸಿ ಕಂಬಳದ ಗದ್ದೆಯಲ್ಲಿ ಮೂಲ್ಯದ ಮಾನ್ಯನಿಂದ ನಡೆಸುವನು. ಓಡಿಸುವ ಕೋಣಗಳನ್ನು ಕಟ್ಟಿ ಉತ್ತು ಬರುವಲ್ಲಿಗೆ ಅಲ್ಲಿಯ ಕೆಲಸ ಮುಗಿಯುತ್ತದೆ. ಆ ದಿನ ಮನೆಯ ಭೂತಗಳಿಗೆ ವಿಶೇಷ ಪೂಜೆಗಳಿವೆ. ಸೋಣ ಶುಕ್ರವಾರ ದುರ್ಗಾಲಯಗಳಲ್ಲಿ ಸಂಭ್ರಮದ ಪವಿತ್ರ ದಿನ. ಸೋಣ ಶುಕ್ರವಾರಗಳನ್ನು ವ್ರತರೂಪದಿಂದ ಆಚರಿಸುವ ಭಕ್ತರಿಗೆ ಶುಭಲಭ್ಯವೆಂಬ ನಂಬಿಕೆ ಇದೆ. ಹೀಗೆ ಸೋಣವು ಸರ್ವರಿಗೂ ಹರ್ಷದಾಯಕವಾಗಿದೆ. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ.